10 ಕ್ರೀಡೆಗಳ ಹೆಸರು. ಒಂದನೇದು ಅಳಿಗುಣಿ ಮನೆ. ಅಳಿಗುಣಿ ಮನೆ. ನಿಮ್ಮ ಹೋಮ್ವರ್ಕ್ ಅಥವಾ ಪ್ರಾಜೆಕ್ಟ್ಗೆ ಕೊಟ್ಟಾಗ 10 ಕ್ರೀಡೆಗಳ ಹೆಸರು ಬರೀರಿ ಅಂತ ಯಾವ ರೀತಿಯಾಗಿ ಬರೆಯೋದು ಅಂತ ನೋಡ್ತಾ ಇದ್ವಿ. ಮೊದಲನೇದು ಅಳಿಗುಳಿ ಮನೆ, ಇಂಗ್ಲೀಷಲ್ಲೂ ಕೂಡ ಅಳಿಗುಳಿ ಮನೆ ಅಂತಲೇ ಹೇಳ್ತಾರೆ. 2 ಬುಗುರಿ ಆಟ, ಇದನ್ನು ಸ್ಪಿನ್ನಿಂಗ್ ಅಂತಾರೆ. Spinning, SPINNING, spinning top, TOP top. ಒಂದನೇದು ಅಳಿಗುಳಿ ಮನೆ, ಎರಡನೇದು ಬುಗುರಿ ಆಟ, ಮೂರನೇದು ಚಿನ್ನಿ ದಾಂಡು. ಚಿನ್ನಿ ದಾಂಡು, CHINNI, ಚಿನ್ನಿ ದಾಂಡು, DANDU. Next ನಾಲ್ಕನೆಯ ಒಂದು ಕ್ರೀಡೆ ಬ್ಯಾಡ್ಮಿಂಟನ್. ನಿಮಗೆ ಹೋಮ್ವರ್ಕ್ ಅಥವಾ ಪ್ರಾಜೆಕ್ಟನ್ನು ಕೊಡ್ತಾರಲ್ವ, ಯಾವುದಾದ್ರೂ 10 ಕ್ರೀಡೆಗಳ ಹೆಸರನ್ನು ಬರೀರಿ ಅಂತ, ಅದಕ್ಕಾಗಿ ಇದು badminton, BADMINTAN, badminton. ಐದನೆಯ ಕ್ರೀಡೆ cricket. Cricket, CRICKET, cricket. ಆರನೇದು hockey. Hockey, HOCKEY, hockey. ಏಳನೆಯ ಕ್ರೀಡೆ ಹಾವು ಮತ್ತು ಏಣಿ. ಹಾವು ಮತ್ತು ಏಣಿ ಆಟ. ಹಾವು ಮತ್ತು ಏಣಿ ಆಟ, snake and ladder, SNAKE, snake and ಲ್ಯಾಡರ್ಗೆ LADER, ladder. 8 ring ಆಟ. ರಿಂಗ್ ಆಟ, ಇದನ್ನು ನಾವು frisbee, FRISBEE ಅಂತ ಹೇಳ್ತೀವಿ. ನೆಕ್ಸ್ಟು ಒಂಬತ್ತನೆಯ ಒಂದು ಕ್ರೀಡೆ ಚದುರಂಗ. ಚದುರಂಗಗೆ ಚೆಸ್ ಅಂತಾರೆ, CHESS, chess. Next 10ನೇದು ಕಬಡ್ಡಿ. ಕಬಡ್ಡಿ ಆಟ ಸ್ಪೆಲ್ಲಿಂಗ್ ನೋಡಿ, ಇಂಗ್ಲೀಷಲ್ಲೂ ಕೂಡ ಇದನ್ನು KABADDI, kabaddi ಅಂತಲೇ ಹೇಳ್ತಾರೆ. 10 ಕ್ರೀಡೆಗಳು: ಅಳಿಗುಳಿ ಮನೆ, ಬುಗುರಿ ಆಟ, ಚಿನ್ನಿದಾಂಡು, ಬ್ಯಾಡ್ಮಿಂಟನ್, ಕ್ರಿಕೆಟ್, ಹಾಕಿ, ಹಾವು ಮತ್ತು ಏಣಿ, ರಿಂಗ್ ಆಟ, ಚದುರಂಗ, ಕಬಡ್ಡಿ.